ವಹಿಸಿಕೊಂಡಿರ್ತಕ್ಕಂಥ ಸಹಸ್ರ ಸಂಖ್ಯೆಯಲ್ಲಿ ನಮ್ಮನ್ನ ಆಶೀರ್ವದಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ರಾಷ್ಟ್ರೀಯ ರಾಜ್ಯದ ಹಿರಿಯ ನಾಯಕರಿಗೆ ನನ್ನ ಗೌರವವನ್ನ ಅರ್ಪಿಸಿ, ವೇದಿಕೆಯ ಮುಂದೆ ಲಕ್ಷ ಸಾಕ್ಷ ಸಂಖ್ಯೆಯಲ್ಲಿ ಕುಳಿತಿರ್ತಕ್ಕಂಥ ಭಾರತಾಂಬೆಯ ರಕ್ತವನ್ನ ನನ್ನೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧು ಭಗಿನಿಯರೇ, ಇವತ್ತು ಒಂದು ಚರಿತ್ರಾರ್ಹವಾದಂತಹ ದಿನ. 2004ನೇ ಇಸ್ವಿಯಲ್ಲಿ ಇದೇ ನಗರದ ಅವಳಿ ನಗರವಾದಂತ ಧಾರವಾಡದಲ್ಲಿ ಪರಮ ಪೂಜ್ಯ ಶ್ರೀ ಹಾನಗಲ್ ಕುಮಾರಸ್ವಾಮಿಯವರ ಸಾನ್ನಿಧ್ಯದಲ್ಲಿ ದಾನವೀರ ಶ್ರೀ ಶಿರಸಂಗಿ ಲಿಂಗರಾಜರ ನೇತೃತ್ವದಲ್ಲಿ ನಮ್ಮ ಸಮಾಜದ ಉತ್ಥಾನಕ್ಕೆ ಮಹಾಸಭೆಯನ್ನ ಸ್ಥಾಪನೆ ಮಾಡಿ ನಾಂದಿ ಹಾಡಲಾಗಿತ್ತು. ಕಳೆದ 121 ವರ್ಷಗಳಲ್ಲಿ ಮಹಾಸಭೆ ಮತ್ತು ಸಮಾಜ ಸಾಕಷ್ಟು ಉನ್ನತಿಗೆ ಏರಿ ಸಾಕಷ್ಟು ಅಭಿವೃದ್ಧಿಯನ್ನ ಸಾಧಿಸಿತ್ತು. ಆದರೆ ಕಳೆದ 25 ವರ್ಷಗಳಲ್ಲಿ ನಾವು ಮಾಡಿರ್ತಕ್ಕಂಥ ತಪ್ಪುಗಳಿಂದಾಗಿ ನಮ್ಮ ಸಮಾಜ ಇವತ್ತು ಪಾತಾಳಕ್ಕೆ ಬಂದು ನಿಂತಿದೆ. ಇವತ್ತಿನ ಸಮಾಜ, ಇವತ್ತಿನ ಈ ಸಮಾವೇಶ ಬರೀ ಏಕತಾ ಸಮಾವೇಶವಲ್ಲ. 1904ರ ಸಮಾವೇಶ ಉತ್ಥಾನ ಸಮಾವೇಶವಾಗಿದ್ರೆ, 2025ರ ಈ ಸಮಾವೇಶ ಈ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಪುನರುತ್ಥಾನದ ಸಮಾವೇಶ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತಿನಿಂದ ನಮ್ಮ ಸಮಾಜದ ರಿಸರಕ್ಷನ್ ಪ್ರಾರಂಭ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಬಹಳ ಮಾತಾಡೋದಿಲ್ಲ, ಬರೀ ಕೆಲವು ವಿಚಾರಗಳನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಳೆದ 50 ವರ್ಷಗಳಿಂದ 1975ರಿಂದ ನಾನಾ ಕಾರಣಗಳಿಂದ ಸುಮಾರು 100ಕ್ಕೂ ಹೆಚ್ಚು ಸನಾತನದ ಜಾತಿಗಳಿಂದ ಕೂಡಿರ್ತಕ್ಕಂಥ ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿರ್ತಕ್ಕಂಥ ತಳ ಸಮುದಾಯಗಳಿಗೆ, ಶೂದ್ರ ಸಮುದಾಯದಿಂದ ಬಂದಿರತಕ್ಕಂಥವರಿಗೆ ಅನ್ಯಾಯ ಆಗಿದೆ ರಾಜ್ಯ ಮಟ್ಟದಲ್ಲಿ. ಅವರಿಗೆ ಶೈಕ್ಷಣಿಕ ಮತ್ತು ಉದ್ಯೋಗದ ಸರಿಯಾದ ಪ್ರವರ್ಗದಲ್ಲಿ ಮೀಸಲಾತಿ ಸಿಕ್ಕಿಲ್ಲ. ಕಾಂತರಾಜ್ ಆಯೋಗದ ವರದಿಯನ್ನ ನಾವು ಪರಿಶೀಲಿಸಿದಾಗ ಇದು ದೃಢಪಟ್ಟಿದೆ. ಆದ್ದರಿಂದ ನಮ್ಮ ಅಖಿಲ ಭಾರತ ವೀರಶೈವ ಸಮಾಜ ಮುಂಬರುವ ವರ್ಷದಲ್ಲಿ ನಮ್ಮ ಸಮಾಜದ ಅಂಬಿಗರಿಗೆ, ನಾವಲಿಗರಿಗೆ, ಕಂಬಾರರಿಗೆ ಮತ್ತು ಈ ರೀತಿ ಒಟ್ಟು 4 ಜಾತಿಗಳಿಗೆ 1A ಪ್ರವರ್ಗದಲ್ಲಿ ರಿಸರ್ವೇಶನ್ ಕೊಡ್ತಕ್ಕಂತ ಪ್ರಯತ್ನ ಮತ್ತು ಹೋರಾಟ ಮಾಡ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು, ಸಹಕಾರ ಇರಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಅದೇ ರೀತಿ ಅಗಸರು, ಮಡಿವಾಳರು, ಕುಂಬಾರರು, ಲಿಂಗಾಯತ ಕುರುಬರು, ಲಿಂಗಾಯತ ಕ್ಷೌರಿಕರು, ಅಕ್ಕಸಾಲಿ ಲಿಂಗಾಯತರು, ಲಿಂಗಾಯತ ಬಡಿಗರು, ಲಿಂಗಾಯತ ಉಪ್ಪಾರ, ಆದಿ ಬಣಜಿಗ ಲಿಂಗಾಯತು ಮತ್ತು ಲಿಂಗಾಯತ ಹೂಗಾರು, ಲಿಂಗಾಯತ ಕಂಸಾಳಿ, ಶಿವಸ್ವಾಮಿ ತಮ್ಮಡಿಗರು, ಲಿಂಗಾಯತ ಬೋವಿಗಳು, ಇವರೆಲ್ಲರಿಗೂ ನ್ಯಾಯಬದ್ಧವಾಗಿ ಕಳೆದ 50 ವರ್ಷಗಳಿಂದ ಅವರಿಗೆ 1B ಸಿಗಬೇಕಾಗಿತ್ತು, ಅಂದ್ರೆ 2A ಸಿಗಬೇಕಾಗಿತ್ತು. ಆದರೆ ಕೆಲವು ವ್ಯಕ್ತಿಗಳ ಹುನ್ನಾರದಿಂದ ಅವರನ್ನ ನ್ಯಾಯಬದ್ಧವಾದಂತ ಒಂದು ಹಿಂದುಳಿದ ವರ್ಗದಿಂದ ವಂಚಿತರನ್ನಾಗಿ ಮಾಡಿದ್ದಾರೆ. ಇದು ಕಾಂತರಾಜ್ ಆಯೋಗದವರು ತನ್ನದೇ ಮಾನದಂಡಗಳ ಪ್ರಕಾರ ತಾನೇ ಮಾಡಿದ ಸಮೀಕ್ಷೆ ಪ್ರಕಾರ ಸಿದ್ಧವಾಗಿದೆ. ಆದ್ದರಿಂದ ಈ ಎಲ್ಲಾ ಜಾತಿಗಳಿಗೆ ನಾವು ಅತ್ಯಂತ ಹಿಂದುಳಿದ ವರ್ಗಗಳ ದರ್ಜೆಯನ್ನ ಕೊಡ್ಲಿಕ್ಕೆ ಮಹಾಸಭೆ ಹೋರಾಟ ಮಾಡ್ತದೆ. ನೀವೆಲ್ಲರೂ ಸಹಕಾರ ನೀಡಬೇಕು ಅಂತ ನಾನು ನಿಮ್ಮೆಲ್ಲರನ್ನ ಕೇಳ್ಕೊತೀನಿ. ಇದು ಆಯ್ತು. ಇದಲ್ಲದೆ ಏನಾಗಿದೆ, ಮಹಾಸಭೆಯಲ್ಲಿರ್ತಕ್ಕಂಥ ಎಡವ ಲಿಂಗಾಯತರಿರ್ಬೋದು, ಲಿಂಗಾಯತ ಕಂಬಾರ್ ಇರ್ಬೋದು, ಕಮ್ಮಾರ್ ಇರ್ಬೋದು, ಪಾಂಚಾಳ ಇರ್ಬೋದು, ಗೌಳಿ ಇರ್ಬೋದು, ಪಂಚಮಸಾಲಿ ಇರ್ಬೋದು, ಆರಾಧ್ಯ ಇರ್ಬೋದು, ಗುರುವ ಇರ್ಬೋದು, ಜಂಗಮರು ಇರ್ಬೋದು, ಕೂಡು ಒಕ್ಕಲಿಗರು ಇರ್ಬೋದು, ಕುಂಚಿಟ್ಕ ಒಕ್ಕಲಿಗರು ಇರ್ಬೋದು, ನಾಡಗೊಂಡರು ಇರ್ಬೋದು, ನಾಡಗೊಂಡ ಲಿಂಗಾಯತರು ಇರ್ಬೋದು, ಬಳೆ ಶೆಟ್ಟರ್ ಇರ್ಬೋದು, ಲಿಂಗಾಯತ ಗಾಣಿಗರ್ ಇರ್ಬೋದು, ಲಿಂಗಾಯತ ಆಟಗಾರರು ಇರ್ಬೋದು, ಲಿಂಗಾಯತ ಜಾರ್ ಇರ್ಬೋದು, ಲಿಂಗಾಯತ ಜಂಗಮರು ಇರ್ಬೋದು, ಲಿಂಗಾಯತ ಜಿಯರ್ ಇರ್ಬೋದು, ಲಿಂಗಾಯತ ಮಾಲ್ಗಾರ್ ಇರ್ಬೋದು, ಲಿಂಗಾಯತ ಗೌಡ ಲಿಂಗಾಯತ ಇರ್ಬೋದು, ತಮ್ಮಡಿಗಳಿರ್ಬೋದು, ಸುಣಗಾರರಿರ್ಬೋದು. ಈ ರೀತಿ ಒಟ್ಟು 32 ಜಾತಿಗಳಿಗೆ ಕಾಂತರಾಜ ಆಯೋಗದವರು ಮಾಡಿರ್ತಕ್ಕಂಥ ಸಮೀಕ್ಷೆಯ ಪ್ರಕಾರವೇ ಅವರ ಮಾನದಂಡಗಳ ಪ್ರಕಾರವೇ, ಅವರ ದಾಖಲಾತಿಗಳ ಪ್ರಕಾರವೇ 2A ಪ್ರವರ್ಗ ಸಿಗಬೇಕಾಗಿತ್ತು. ಆದರೆ ಅದನ್ನು ಅವರು ತಪ್ಪಿಸಿದ್ದಾರೆ. ಈ ಎಲ್ಲಾ ವರ್ಗಗಳಿಗೆ ನಾವು 2A ಕೊಡ್ಲಿಕ್ಕೆ ಹೋರಾಟ ಮಾಡ್ತೀವಿ. ಎಲ್ಲ ಗುರುಗಳ, ಹಿರಿಯರ ಮತ್ತು ಸಮಾಜ ಬಾಂಧವರ ಆಶೀರ್ವಾದ ಮಹಾಸಭೆ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸ್ಕೋತೀನಿ. ಇದಲ್ಲದೆ ಒಟ್ಟು 52 ಜಾತಿಗಳಿಗೆ ಸೂಕ್ತವಾದಂತಹ ಹಿಂದುಳಿದ ವರ್ಗದ ಸ್ಥಾನಮಾನವನ್ನು ಕೊಡಲಿಕ್ಕೆ ರಾಜ್ಯ ಮಟ್ಟದಲ್ಲಿ ನಾವು ಹೋರಾಡ್ತೀವಿ. ಇನ್ನು ಎರಡನೇ ವಿಷಯ, ಕೇಂದ್ರ ಮಟ್ಟದಲ್ಲಿ ದಿವಂಗತ ಶ್ರೀ SR Bommai ಅವರ ಪ್ರಯತ್ನದ ಫಲವಾಗಿ 32 ನಮ್ಮ ಸಮಾಜದ ಜಾತಿಗಳು ಹಿಂದುಳಿದ ವರ್ಗದಲ್ಲಿದ್ದಾವೆ. ಅದರಲ್ಲಿ ನೇಕಾರರು ಇದ್ದಾರೆ, ಗಾಣಿಗರು ಇದ್ದಾರೆ, ಬೇರೆ ಬೇರೆಯವರು ಇದ್ದಾರೆ. ನಿಮ್ಮೆಲ್ಲರಲ್ಲಿಯೂ ನನ್ನ ವಿನಂತಿ ಏನಂದ್ರೆ, ದಯವಿಟ್ಟು ನೀವು ಕೇಂದ್ರದ ಈ ಹಿಂದುಳಿದ ವರ್ಗದ ಸೌಲಭ್ಯ ಏನ್ ನಮಗ್ ಕೊಡಮಾಡಿದ್ದಾರೆ ಅದನ್ನ ನೀವು ಸದುಪಯೋಗ ಪಡಿಸ್ಕೋಬೇಕಂತ ನಾನು ನಿಮ್ಮಲ್ಲಿ ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ತೇನೆ. ಇನ್ನು ಪೂರ್ತಿ ಲಿಂಗಾಯತ ಸಮಾಜವನ್ನ, ವೀರಶೈವ ಲಿಂಗಾಯತ ಸಮಾಜವನ್ನ ಕೇಂದ್ರ ಸರ್ಕಾರದ ಹಿಂದುಳಿದ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಇನ್ನು ಮುಂದೆ ಮಹಾಸಭೆ ತೀವ್ರವಾದಂತಹ ಪ್ರಯತ್ನ ಮಾಡ್ತಿದೆ. ಆ ವಿಷಯದಲ್ಲಿ ನಮ್ಮ ಎಲ್ಲಾ ಸಂಸದರು ಮತ್ತು ನಮ್ಮ ಎಲ್ಲಾ ಶಾಸಕರು ಮಹಾಸಭೆಗೆ ಸಕ್ರಿಯವಾದ ಸಹಕಾರ ಮತ್ತು ಸಹಾಯವನ್ನ ನೀಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ಇವತ್ತು ಶ್ರೀ ಬೊಮ್ಮಾಯಿ ಅವರು ಹೇಳಿದರು, ಸಮಾಜವನ್ನ ಗಟ್ಟಿಗೊಳಿಸಬೇಕಾಗುತ್ತಂತ. ಆ ದೃಷ್ಟಿಯಿಂದ ನಾನು ನಮ್ಮ ಹಿರಿಯ ರಾಷ್ಟ್ರೀಯ ಉಪಾಧ್ಯಕ್ಷರಾದಂತ ಶ್ರೀ ಈಶ್ವರ್ ಖಂಡ್ರೆ ಅವರ ಜೊತೆ ಸಮಾಲೋಚಿಸಿದ್ದೀನಿ. ಇವತ್ತೊಂದು ನಾನು ನಿರ್ಣಯವನ್ನ ಘೋಷಣೆ ಮಾಡಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೀನಿ. ಸಾಧ್ಯವಾದಷ್ಟು ಬೇಗನೆ, ಬಹುಶಃ ಇನ್ನು 3 ತಿಂಗಳಲ್ಲಿ ನಮ್ಮ ಸಮಾಜದ ಬೇರೆ ಬೇರೆ ಉಪಪಂಗಡಗಳಿದ್ದಾವೆ. ಪಂಚಮಸಾಲಿಗಳಿದ್ದಾರೆ, ಗಾಣಿಗರಿದ್ದಾರೆ, ಶಿವಶಿಂಪಿ ಇದ್ದಾರೆ, ಜಂಗಮರಿದ್ದಾರೆ, ಬಣಜಿಗರಿದ್ದಾರೆ, ಹಿಂಗೆ ಬೇರೆ ಬೇರೆ ಪಂಗಡಗಳಿದ್ದಾವೆ. ಅವರೆಲ್ಲರೂ ತಮ್ಮದೇ ಆದಂತ ಒಂದು ಹಟಗಾರರಿದ್ದಾರೆ. ಅವ್ರು ತಮ್ಮದೇ ಆದ ಸಂಸ್ಥೆಗಳನ್ನ, ತಮ್ಮದೇ ಆದ ಯೋಗಕ್ಷೇಮ ಅಭಿವೃದ್ಧಿ ಸಂಸ್ಥೆಯನ್ನ ಕಟ್ಟಿಕೊಂಡಿದ್ದಾರೆ. ನಾವು ಇನ್ನು 3 ತಿಂಗಳೊಳಗಾಗಿ ಈ ಎಲ್ಲಾ ಸಂಸ್ಥೆಗಳ ರಾಜ್ಯಗಳ ಅಧ್ಯಕ್ಷರನ್ನ ಎಕ್ಸ್ ಆಫೀಶಿಯೋ ನಮ್ಮ ರಾಜ್ಯ ಅಥವಾ ರಾಷ್ಟ್ರಕ್ಕೆ ಉಪಾಧ್ಯಕ್ಷರನ್ನಾಗಿ ನೇಮಿಸಿಕೊಂಡು ಅವರೆಲ್ಲರನ್ನು ಮಹಾಸಭೆಗೆ ಕರೆತರ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ. ಮಹಾಸಭೆ ಉದ್ದೇಶ ಏನಿದೆ, ರಾಜ್ಯದಲ್ಲಿರ್ತಕ್ಕಂಥ 2 ಕೋಟಿ ಲಿಂಗಾಯತರಲ್ಲಿ ಪ್ರತಿಯೊಬ್ಬರು ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಬೀದರ್ದವರಾಗಿರ್ಬೋದು, ಚಾಮರಾಜನಗರದಾಗಿರ್ಬೋದು, ಎಲ್ಲರೂ ಮಹಾಸಭೆಯ ಒಂದು ಸದಸ್ಯರಾಗಬೇಕು, ಎಲ್ಲರೂ ಮಹಾಸಭೆಯಲ್ಲಿ ಇರಬೇಕು, ಸಕ್ರಿಯವಾಗಿ ಭಾಗವಹಿಸಬೇಕು ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಒಂದು ವಿಷಯ ನಾ ನಿಮಗೆ ಹೇಳ್ತಕ್ಕಂಥದ್ದು ಏನಂದ್ರೆ, ಪ್ರತಿಯೊಂದು ವಿಷಯಕ್ಕೆ ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ನಾವು ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳ ಮೇಲೆ ಅವಲಂಬನೆ ಮಾಡೋದು ಬಹಳ ತಪ್ಪಾಗುತ್ತೆ. ಕೇಂದ್ರದಿಂದ ರಾಜ್ಯದಿಂದ ಏನ್ ನಮಗೆ ಅನುಕೂಲ ಸಿಗ್ತದೋ ಅದನ್ನು ತಗೊಳ್ಳೋಣ. ಯಾಕಂದ್ರೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವ ಪರಿಸ್ಥಿತಿಯಲ್ಲಿ ಇದಾವಂದ್ರೆ ಅವರಿಗೆ 1 ರೂಪಾಯಿ ಆದಾಯ ಬಂದ್ರೆ 25 ರೂಪಾಯಿ ಸಂಬಳ ಸಾರಿಗೆ ಹೋಗುತ್ತೆ, 25 ರೂಪಾಯಿ ಅವ್ರು ಮಾಡಿದ ಸಾಲಕ್ಕೆ ಬಡ್ಡಿಯನ್ನು ಕೊಡ್ಲಿಕ್ಕೆ ಹೋಗುತ್ತೆ, 25 ರೂಪಾಯಿ ಅವ್ರದ್ದು ಗ್ಯಾರಂಟಿ ಯೋಜನೆಗಳಿಗೆ ಹೋಗುತ್ತೆ, ಇನ್ನು 25 ರೂಪಾಯಿದಲ್ಲಿ 7-8 ರೂಪಾಯಿ ಸೋರಿಕೆ ಆಗುತ್ತೆ, 15 ರೂಪಾಯಿ ನಿಮ್ಮ ಅಭಿವೃದ್ಧಿಗೆ ಉಪಯೋಗ ಆಗುತ್ತೆ. ಆದ್ದರಿಂದ ನಾನು ನಿಮಗೆಲ್ಲರಿಗೂ ಅತ್ಯಂತ ವಿನಮ್ರವಾಗಿ ನಮ್ಮ ಎಲ್ಲಾ ಜನಾಂಗಕ್ಕೂ ಕೇಳ್ಕೊಳ್ತಕ್ಕಂತಂದ್ರೆ, ನಾವು ಪರಿಶ್ರಮ ಪೂರ್ವಕವಾಗಿ ದುಡಿಯೋಣ, ನಾವು ಪ್ರಾಮಾಣಿಕವಾಗಿ ದುಡಿಯೋಣ, ನಾವು ಎಲ್ಲರೂ ಮೆಚ್ಚತಕ್ಕಂತ ರೀತಿಯಲ್ಲಿ ಜಾಣ್ಮೆಯಿಂದ ನಮ್ಮ ಜೀವನವನ್ನು ನಡೆಸೋಣ. ನಾವು ನಮ್ಮ ಪರಸ್ಪರ ಬೇರೆ ವೀರಶೈವ ಲಿಂಗಾಯತರ ಜೊತೆ ಪರಸ್ಪರ ಪ್ರೀತಿಯಿಂದ ಇರೋಣ, ಪರಸ್ಪರ ಸಹಕಾರದಿಂದ ಇರೋಣ, ಪರಸ್ಪರ ಗೌರವದಿಂದ ಇರೋಣ. ನಮ್ಮ ಸಮಾಜದಲ್ಲಿ ಸೌಹಾರ್ದತೆ ಮತ್ತು ಸಹೋದರತ್ವವನ್ನು ತರೋಣ. ಆಮೇಲೆ ನಮ್ಮ ಸಮಾಜ ತನ್ನಿಂದ ತಾನೇ ಉದ್ಧಾರ ಆಗುತ್ತೆ, ತನ್ನಿಂದ ತಾನೇ ಅಭಿವೃದ್ಧಿ ಆಗುತ್ತೆ. ಯಾಕಂದ್ರೆ ಮನುಷ್ಯನ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ಮನುಷ್ಯನೇ ಮುಖ್ಯ. ಹೀಗೆ ಪ್ರತಿಯೊಬ್ಬ ಲಿಂಗಾಯತರು ಪರಿಶ್ರಮ ಪೂರ್ವಕವಾಗಿ ದುಡಿದ್ರೆ ಎಲ್ಲರೂ ಮುಂದೆ ಬರ್ತಾರೆ. ಆ ಮಾರ್ಗವನ್ನ ನಾವು ನೀವೆಲ್ಲರೂ ಹಿಡಿಯೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ಕಾಲಕ್ಕೆ ನಾನು ನಿಮಗೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ, ಒಕ್ಕಟ್ಟೇ ಶಕ್ತಿ, ಒಡಕೆ ವಿನಾಶ. ಆದ್ದರಿಂದ ಇಡೀ ಸಮಾಜ ಎಲ್ಲ 99 ಜಾತಿಗಳವರು.
ಇಡೀ ದೇಶದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತರು ಇಂದು ನಾಳೆ ಎಂದೆಂದಿಗೂ ಸಹಿತ ಒಕ್ಕಟ್ಟಾಗಿರ್ಬೇಕು ಅಂತ ತಮ್ಮಲ್ಲಿ ನಾನು ಆಗ್ರಹಪೂರ್ವಕವಾಗಿ ಕೇಳ್ಕೊತೀನಿ. ಇವತ್ತು 2025, 2050ರಲ್ಲಿ ಯಾರಾದರೂ ಒಬ್ಬರು ನಾನು ವೀರಶೈವ ಲಿಂಗಾಯತ ಅಂತ ಹೇಳಿದ್ರೆ ಆಗಿಂದಾಗ ಡಿಕ್ಷನರಿಯಲ್ಲಿ ಸಹಿತ ಅರ್ಥ ಬರಬೇಕು, ಕೇಂಬ್ರಿಡ್ಜ್ ಡಿಕ್ಷನರಿಯಲ್ಲಿ ಅರ್ಥ ಬರಬೇಕು, ಗೂಗಲ್ ಅಲ್ಲಿ ಅರ್ಥ ಬರಬೇಕು, ಏನು ಅರ್ಥ ಬರಬೇಕು? ವೀರಶೈವ ಲಿಂಗಾಯತ ಅಂತ ಫೀಡ್ ಮಾಡಿದ್ರೆ ಪ್ರಾಮಾಣಿಕರು, ಪರಿಶ್ರಮ ಪೂರ್ವಕವಾಗಿ ದುಡಿತಕ್ಕಂಥವರು, ಜಾಣರು, ಪ್ರೀತಿ ವಿಶ್ವಾಸಕ್ಕೆ ಪಾತ್ರರು ಅಂತ ನಮ್ಮ ಹೆಸರು ಬರಬೇಕು. ಆ ಹೆಸರನ್ನು ಗಳಿಸ್ತಕ್ಕಂಥ ರೀತಿಯಲ್ಲಿ, ನಮ್ಮ ಸಮಾಜಕ್ಕೆ ಗೌರವವನ್ನ ಸಂಪಾದನೆ ಮಾಡತಕ್ಕಂಥ ರೀತಿಯಲ್ಲಿ ನಾವು ನೀವೆಲ್ಲರೂ ಕೂಡಿ ಪರಿಶ್ರಮಿಸೋಣ. ಈ ನಮ್ಮ ಕಾರ್ಯದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ನಮ್ಮನ್ನ ಆಶೀರ್ವದಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಪೂಜ್ಯರ ಗುರುಗಳ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿರಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಎಲ್ಲರೂ.